ಬಿಡ್ತಾರೆ.
ರಾಮಕರ ನಂದಳಿಕೆ ಶ್ರೀಕಾಂತ ಭಟ್ರನೆರ್ಲೆಗೆ ಲಕ್ಷ್ಮಣ ಕರೆ ಕೊಳಕಿರುವ ತುರ್ದಲ್ಲಿ ರಾಮಕರತ್ತ ರಾಮಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದರ್ಲೆಗೆ ಎರಡನೇ ವರ್ಷದ ನಮ್ಮ ಮಂಗಳೂರದ ರಾಮ ಲಕ್ಷ್ಮಣ ಜೋಡಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಲಕ್ಷ್ಮಣ ಕರಡು ಬತ್ತನ ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅನ್ನರಿಗೆ ಎರಡನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡಕರೆ ಕಮಲಕೂಟ ಬಹುಮಾನ. ಹನ್ನ
ಕುಶಕರ ವೇಣೂರು ಮೂಡ್ತಾರೆ ಗಣೇಶ ತಾಂಡ ಬರ್ತಾರೆ ವೈನ ಮದರ್ಲಿಗೆ ಲವಕರೆ ಕೊಳಕೆ ಹತ್ರ ಭಾಸ್ಕರ್ ಸುಬ್ಬಯ್ಯ ಕೋಟೆ ಬಸ್ತನ ಮದರ್ಲಿಗೆ ಕುಶಕರತ್ತ ಕುಶಕರತ್ತ ವೇಣೂರು ಮೂಡ್ತಾರೆ ಗಣೇಶ ತಾಂಡ ಬರ್ತಾರೆ ವೈನ ಮದರ್ಲು. ಮೂರನೇ ವರ್ಷದ ನರಿನಾಡ ಲವಕುಶ ಜೋಡಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಒಂದನೇ ಬಹುಮಾನ. ಲವಕರ ಕೊಳಕೆ ಮತ್ತು ಭಾಸ್ಕರ್ ಸುಬ್ಬಯ್ಯ ಕೋಟೆ ಕದ್ದಿನ ಮನೆಯಲ್ಲಿ ಒಂದನೇ ವರ್ಷದ ನರಿನಾಡ ಲವಕುಶ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ರಟನೆ ಬಹುಮಾನ. ಹನ್ನೊಂದು ಎಂಬತ್ತ ಮೂರು, ಹನ್ನೊಂದು ಎಂಬತ್ತ ಒಂಬತ್ತು.
ಬುಟ್ರನೆ ಬುಟ್ರನೆ ಬುಟ್ರನೆ.
ಅಲ್ಲ ಬರ್ತಾರೆ. ಕೋಟೆ ಕರಡು ಕೊಳಕೆರೆ ತೋರ್ದಾಗಲಿ ಚೆನ್ನೈ ಕರಡಕ್ಕೆ ನಂದಳಿತ ಕೆರೆಗಲಿ. ಚೆನ್ನೈ ಕೆರೆತ್ತ ಚೆನ್ನೈ ಕೆರೆತ ಹನ್ನೊಂದು ಇಪ್ಪತ್ತ ಎರಡು, ಹನ್ನೊಂದು ಮೂವತ್ತ ನಾಲ್ಕು. ಚೆನ್ನೈ ಕೆರೆತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ಜಿಲ್ಲೆಗೆ ಇರುವತ್ತೆರಡನೇ ವರ್ಷದ ಬಲದ ಮಲ ವಿಭಾಗ ಭಾಗವಹಿಸಿದ ಇರುವತ್ಮೂರು ಜೊತೆ ಒಂದನೇ ಬಹುಮಾನ ಇದ್ದ ಒಂದನೇ ಬಹುಮಾನದ ಎಲ್ಲನ್ ಗಿರ್ತನಾರು ಬಂಬಾಣ ಮೈಲು ಒಂದು ಶೆಟ್ರು. ಇಂಥ ಕೂಟದ ಬಲದ ಮಲ್ಲ ವಿಭಾಗದ ಭಾಗವಹಿಸದ ಇರುವತ್ಮೂರು ಜೊತೆ ಫೈನಲ್ ಎರಡನೇ ಬಹುಮಾನ ಕೊಳಕೆ ಇರುವತ್ತೂರು ಭಾಸ್ಕರ ಎಸ್ ಕೋಟ್ಯಾಂಡ್ರನ ಎರಡನೇ ನಂಬರ್ ದರ್ಲೆಗೆ ಮೊಗಲಿ ಚಪ್ಪಳಜ. ಎರಡನೇ ಬಹುಮಾನದ ಗೌರವ ತೀರ್ಪಡೆನ ಕೊಳಕೆ ಇರುವತ್ತೂರು ಭಾಸ್ಕರ ಎಸ್ ಕೋಟ್ಯಾಂಡ್ರ ನೇರ್ಲನ್ ಇರ್ತಾನೆ ಕಕ್ಕೆ ಪದ ಉಪ್ಪೆರಂಗಾಲು ಕೃತಿಕ್ ಗೌಡರಿ.
ಬರ್ತಾರೆ.
ನಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟಿ ಹದಿನೈದು ನಂಬರ್ ಕಾಂತಾಬಾರ ಕರೆಕ್ಟ್. ಕೋಚಿ ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರನ್ನು ಬುಧಬಾರ ಕರೆಕ್ಟ್. ಕಾಂತಾಬಾರ ಕರೆಕ್ಟ, ಕಾಂತಾಬಾರ ಕರೆಕ್ಟ, ಕಾಂತಾಬಾರ ಕರೆಕ್ಟ. ನಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟಿ ಹದಿನೈದು ನಂಬರ್ ಇತಿಹಾಸ ಪ್ರಸಿದ್ಧವಾದ ಐಕಳ ಭಾಗದ ಕಾಂತಾಬಾರ ಬುಧಬಾರ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಒಂದನೇ ಬಹುಮಾನ. ಬಹುಮಾನದ ತೀರ್ಪುಗಳಿನ ಬಿಜಾ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟಿ ಹದಿನೈದು ನಂಬರ್ ಇದ್ದಾರೆ. ಇದಾರ ಸತ್ತಿರ ಶ್ರೀನಿವಾಸ್ ಗೌಡರು. ಬುಧಬಾರ ಕರೆಕ್ಟ್ ಬರ್ತಾರೆ. ಕೋಚೇರಿ ಹತ್ತಿರ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ಇತಿಹಾಸ ಪ್ರಸಿದ್ಧ ಬಾರಿನ ಐಕಳ ಭಾಗದ ಕಾಂತಾಬಾರೆ ಬುಧಬಾರೆ ಜೋಡುಕೆರೆ ಕಮಲಕೂಟದ ಬಲ್ಲದ ಬಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನ ತೀರ್ಪುಗಳಿನ ಕೋಚೇರಿ ಹತ್ತಿರ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ಎರಡನೇ ಕಕ್ಕೆಪದ ಪೆರುಮಾಳ್ ಕೃತಿಕ್ ಗೌಡರು.
ಅಲ್ಲೇ ಬಿಡ್ತಾರೆ.
ಬುಡ್ತೆರ್ಗೆ
ಕೋಟಿ ಕರೆಕ್ಟ್ ಕೊಳಕ್ಕೆ ಇರುವತ್ತೂರು ತಗುಲು ಚೆನ್ನೈ ಕರೆಕ್ಟ್. ಕೋಟಿ ಕರೆತ್ತ ಕೋಟಿ ಕರೆತ್ತ ಹನ್ನೊಂದು ಐವತ್ತ ಎರಡು ಹನ್ನೊಂದು ಅರವತ್ತ ನಾಲ್ಕು. ಕೋಟಿ ಕರೆತ್ತ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರನ ಬಲದ ಮಲ್ಲ ವಿಭಾಗದಿರ್ಲಿಡಿ ಭಾಗವಹಿಸದನ ಇರುವತ್ತ ರಡ್ಡು ಜೊತೆ ಇರ್ಲಿಡಿ. ಮುಪ್ಪತ್ತ ಎರಡನೇ ವರ್ಷದ ಪುತ್ತೂರುದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ಒಂದನೇ ಬಹುಮಾನ ಚಪ್ಪಾಳೆ ತಟ್ಲಿ ಅಂತ ಬಂತ್ರಿ ಎಕಡ್ ನಿಗ್ಲಿಗೆ ನೆಕ್. ಒಂದನೇ ಬಹುಮಾನದ ಇರ್ಲಿನ ಗಿಡ್ತನಾರೆ ಕಕ್ಕಬದವು ಪೆರ್ಂಗಾಲು ಕೃತಿಕ್ ಗೌಡರಿ. ಚೆನ್ನೈ ಕರೆಕ್ಟ್ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ರನ ಇರ್ಲಿಗೆ ಭಾಗವಹಿಸದನ ಇರುವತ್ತೆರಡು ಜೊತೆ ಬಲ್ಲದ ಮಲ್ಲ ವಿಭಾಗದ ಇರ್ಲಿಡಿ ರಡ್ಡನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ರನ ಇರ್ಲಿಗೆ. ಮೇರೆಗೆ ಚಪ್ಪಾಳೆ ಜನಗಳೇ. ಅಲ್ಲಿ ಲವ ಕರೆಕ್ಟ್ ಕೊಳಕ್ಕೆ ಇರುವತ್ತೂರು ತಗಲು ಕುಶ ಕರೆಕ್ಟ್ ಮಿಜಾರ್ ಪ್ರಸಾದ್ ನಿಲಯದಗಲೆ.
ಲವಕರತ ಹನ್ನೊಂದು ನಲವತ್ತ ಒಂದು ಹನ್ನೊಂದು ಐವತ್ತ ಐವತ್ತು. ಲವಕರೆಟ್ ಬತ್ತನ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾರ್ನ ಎರಡನೇ ನಂಬರ್ ತೆರಲೇಡಿ ಭಾಗವಹಿಸದನ ಇರುವ ಜೊತೆ ಬಲದ ಮಲ್ಲ ವಿಭಾಗದ ಇರಲೇಡಿ ಇರುವತ್ತ ಒಂದನೇ ವರ್ಷದ ಇನಿತ ಕೂಟದ ಬಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ ಎರಡನೇ ನಂಬರ್ ತೆರಲಗಿ. ಒಂದನೇ ಬಹುಮಾನದ ಗೌರವದ ತೀರ್ಪಡೆಯ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ ಎರಡನೇ ನಂಬರ್ ತೆರಲನ್ ಕಿಡ್ತನಾರೆ ಕಕ್ಕೆಪದವು ಪೆರಂಗಾಲು ಕೃತಿಕ್ ಗೌಡರೇ. ಇನಿತ ಇರುವತ್ತೊಂದನೇ ವರ್ಷದ ಈ ಕೂಟೋಡು ಭಾಗವಹಿಸದನ ಇರುವ ಜೊತೆ ಇರಲಡಿ ನಾವೆರ್ದ ಮಲ್ಲ ಬಲ್ಲದ ಮಲ್ಲ ವಿಭಾಗಡು ಎರಡನೇ ಬಹುಮಾನದ ಗೌರವದ ತೀರ್ಪಡೆಯನಾಗಲಿ ಮಿಜಾರು ಪ್ರಸಾದ್ ನೆಲದ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ನೇರ್ಲು. ಮೊಗಲ ಚಪ್ಪಾಳೆ ಜನಗಳ.